ಈಗ ನೋಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ವಿಡಿಯೋ ಸ್ವಾಗತ. ಇವತ್ತೆ ಅಂತಂದ್ರೆ ನಮ್ಮ ಮನೆಗೆ ಜಾರಿ ಬಲೆ ಹಾಕಿರ. ಜಾರಿ ಬಲೆ ಎಂತೆಲ್ಲ ಸಿಕ್ಕಿತ್ತು ಅಂತ ಹೇಳಿ ನಿಮ್ಗೆ ಈಗ ತೋರಿಸ್ತೆ. ಇಲ್ಲ ಎತ್ತು ಕಾಣಿಕೆ ತೋರಿಸ್ತೆ ಕಣಿ ನಿಮ್ಗೆ. Guys, ಈಗ ನಾವು ಜಾರಿ ತೋರಿಸ್ತಾ ಇದ್ದೇವೆ. ಬನ್ನಿ, ನಿಮಗೆ ಜಾರಿ ತೋರಿಸ್ಕೊಡ್ತೀನಿ. ಇದು ನೋಡಿ, ಇದಕ್ಕೆ ಬಟರ್ ಅಂತಾರೆ, ಬಟರ್ ನಮ್ಮೂರಲ್ಲಿ. ನಿಮ್ಮೂರಲ್ಲಿ ಇದಕ್ಕೆ ಏನಂತಾರೆ ಅಂತ ಹೇಳಿ. ಈಗ ಕಪ್ಪಳ್ಕ ಕಣಿ ಗಾಯ್ಸ್, ಇಲ್ಲಿ ನೋಡಿ ಕಪ್ಪಳ್ಕ. ಈ ಮೀನು ಕಣ್ರಿ, ಇದು ಕೊಚ್ಚು ತಂದ್ರೆ ಬಿಡುವುದೇ ಇಲ್ಲ. ಈಗ ಇದು ತಪ್ಸುವ, ತೋರ್ಸ, ಮೀನು ತೋರ್ಸ. ನೋಡಿ ಗಾಯ್ಸ್, ಇದ್ರ ಬಾಯೆಲ್ಲ ನೋಡಿ, ಅಲ್ಲಿ ಹೊಲ್ಕೊಂಡಿಗೆ ಹಿಡ್ಕೊಂತಂದ್ರೆ ಅದು ಬಿಡುದಿಲ್ಲ ಬಿಡಲ್ಲ. ಹೆಂಗಿತ್ತ ಕಣಲ್ಲ ಕಾಂಬ. ಈಗ ತಪ್ಸುವ. ಆಯ್. ಇದು ತಪ್ಸೋದು ಹಿಂಗೆ ಹಿಂಗೆ ಒತ್ತಿ ಇಟ್ಕೊಳಕ್ ಮಂಡಿ, ಆಮೇಲೆ ಇದ್ರ ಹಿಂಗೆ ಎಳಿಬೇಕು. ಈಗ ನೋಡಿ, ಒಂದು ತಪ್ಸ್ತಾ. ಈಗ ಇನ್ನೊಬ್ಬ ಇದ್ದ, ಇನ್ನೊಬ್ಬನ್ ತಪ್ಸ್ತೀಗ. ದೊಡ್ಡ ಸಾರ ಐತಿ ಇವತ್ತೆ. ಇದು ಎಂತ ಬಲೆ ಅಂದ್ರೆ ಜಾರಿ ಬಲೆ. ತಪ್ಪಿನೇ ಐತಲ್ಲ ಮರೆ. ಇದು ಬೀಡಿ ಸೇದಿತ್ತಂದು ಹೌದಾ? ಮೊದ್ಲಿನ ಕಾಲಗಳ ಹಳೆಯರೆಲ್ಲ ಬೀಡಿ ಸೇಂತಾರಲ್ಲ, ಅದನ್ನೇ ಈ ಹೊಟ್ಟಿತ್ತಲ್ಲ ಇದಕ್ಕೆ ಹಾಕ್ತಿದ್ದೀರ. ಅಷ್ಟೊತ್ತಿಗೆ ಹೊಗೆ ಹರ್ತಿತ್ತು, ಅದಕ್ಕೆ ಇದು ಬೀಡಿ ಸೇನೆ ಅಂತ ಹೇಳಿ ಹೇಳ್ತಿದ್ರು. ಇಲ್ಲ ಇಲ್ಲ, ಈ ಜಾರಿ ಈ ಜಾರಿ ತೋರ್ಸು. ಇದ್ರ ಹೆಸ್ರ ಮಡಿನ ಕಾಲ ಅಂದ್ರೆ ಆ ಹಿಡ್ತು ಕೂಡ. ಇದ್ರ ಕಾಲು ಎಲ್ಲ ಐತೆ ಮಾರ್ರೆ, ಇಲ್ಲ ಇಟ್ಟಿದೆ. ಇದು ಇದ್ರದ್ದೇ ಕಾಲು ಕಾಣೆ, ಮುರ್ದ್ ಬಚ್ಚೈತಿ ಈಗ. ಮಡಿನ ಕಾಲು ಅಂದ್ ಇದಕ್ಕೆ. ಮತ್ತೆ ಅಂತ ಮೀನಿತ್ತು ಇಸಿಡಿ ಇದೆ ಅಂತ. ಈಗ ಗೈಸ್, ದೊಡ್ಡ ಜಾರಿ ತೋರಿಸ್ತೀವಿ ಬನ್ನಿ. ಇದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ.
ಬ್ರಹ್ಮ ವಿಷ್ಣು ಮಹೇಶ್ವರ.
ಇದೊಂದು ವಿಡಿಯೋ ಮಾಡಿದೆ. ಮತ್ತೆ ಕಣ್ಣು ಜಾರಿ ಅಂತ ಹೇಳಿ ಹೇಳ್ತಾರೆ ಇದಕ್ಕೆ. ಇದನ್ನ ಈಗ ತಪ್ಪಿಸ್ತಿದ್ದೆ. ಅಲ್ಲಿ ಕಾಣಿ, ನಮ್ಮ ಫ್ಯಾಮಿಲಿನೇ ಜಾರಿ ತಪ್ಪಿಸ್ತಿದ್ರು ಕಾಣಿ. ನಮ್ಗೆ ವಿಡಿಯೋಗ್ರಾಫರ್ ಆಗಿ ನಮಗೆ ಮೇಘ ಅವ್ರು ಸಿಕ್ಕಿದ್ದಾರೆ ಇವತ್ತು. ತೋರ್ಸ ಜಾರಿ, ತೋರ್ಸ. ಜಾರಿ ಹೇಗೆ ತಪ್ಸಿದ್ರ ಅಂತ ಹೇಳಿ ತೋರ್ಸ. ಇದು ತಪ್ಸೋದೇ ಕಷ್ಟ, ಅದ್ ಬಂದು ಬಾರಿ ಸಿಕ್ಕೇ ಬಿಡುತ್ತೆ. ಯಾರು ನಮ್ ತಪ್ಸೋಕಿರಾಗ್ಲಿ. ಕೈಯೆಲ್ಲ ಹೊತ್ತಿತ್ತು.
ಸರಿ ಸರಿ ಮತ್ತೆ.
ಅದು ಆ ಜಾರಿ ಒಂದು ತೋರ್ಸ, ಅವ್ರು ಫಾರಿನ್ ಜಾರಿ.
ನಂಗಿಲ್ಲ.
ನಂಗೆ ಒಂದು ಸಿಕ್ಕಿತ್ತು, ಒಂದೆಲ್ಲ ಕ್ರೆ.
ಆಯ್ತು, ಆಫ್ ಮಾಡಿ, ಆಫ್ ಮಾಡ್ತೇನೆ. ವಿಡಿಯೋ ಮಾಡಬೇಕು, ವಿಡಿಯೋ ಮಾಡ್ತೀನಿ. ಇದು ಎತ್ಮೀನಿಂದ ಎತ್ಮೀನು ತೋರಿಸಿದ್ಯಾ? ಈ ಎತ್ಮೀನಲ್ಲಿ ಹೇಳ್ತಾರ ಇದನ್ನ ಯಾರು ಸರ್ ನಮ್ಮ ಬದಿಗೆ ಇಲ್ಲ, ಯಾರು ತಿಂತಿಲ್ಲ, ನಿಮ್ಮ ಬದಿಗೆಲ್ಲ ತಿಂತೀರಿ ಅನ್ನೋ ನಂಗೆ ಗೊತ್ತಿಲ್ಲ. ಮುಳ್ಕಾಣಿ ಕಾಲಿಗೆ ಹೋಗಿದ್ರು ಮತ್ತೆ ವಾಪಸ್ ಕೈ ಕಿದ್ರೆ ಆಗಲಿ. ಹೆಲಿಕಾಪ್ಟರ್ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಇದು ಜಾರಿ ಒಯ್ದ ಗೈಸ್ ನೋಡಿ, ಈ ಜಾರಿ ತಪ್ಸೋದೆಲ್ಲ ಎಷ್ಟು ಕಷ್ಟ ಇತ್ತಂದು ಹೇಳಿ. ಕೆಲವರೆಲ್ಲ ಹೇಳ್ತಾರ ಮೀನುಗಾರರ ಹಿಡ್ಕ ಬಂದ್ರೆ ಆಯ್ತು, ಮಾರ್ರ ಆಯ್ತು, ದುಡ್ಡು ಮಾಡ್ರ ಆಯ್ತು ಅಂತ ಹೇಳಿ. ಆದ್ರೆ ಅಷ್ಟು ಸುಲಭ ಇಲ್ಲ. ಇಲ್ಲಿ ಬಂದು ಕಂಡನಿಗೆ ಗೊಯ್ತಾ. ಈಗ ಕಾಣಿ ಫೈನಲಿ ಬಲಿ ಎಲ್ಲ ತಪ್ಪಿಸಿ ತುಂಬಿ ಆಯ್ತು. ಅಮ್ಮನ ಕಾಣಿ ನಂಗೆ ತಗೊಂಡು ಹೋಗ್ತಿದ್ವಿ. ಒಂದೇ ನಂಗೆ ಸಿಕ್ಕದ ಜಾರಿ ಎಷ್ಟಪ್ಪ ಸಿಕ್ಕಿತ್ತಂದ್ರೆ ಕಾಣಿ ಎಷ್ಟಪ್ಪ ಇತ್ತು, ಒಂದು 2 ಕೆಜಿ ಇರ್ಕಮ್ಮ, ಎರಡು ಮೂರ. ಅದು ನಮ್ಮ ದೋಣಿ, ಇದು ನಮ್ಮ ದೋಣಿ. ಈಗ ಆಯ್ತು, ಜಾರಿ ತಪ್ಪಿಸಿ ಎಲ್ಲ ಆಯ್ತು. ನೀವು ಕಂಡ್ರಿ ಎಷ್ಟಪ್ಪ ಸಿಕ್ಕಿತ್ತು, ಯಾವ ಮೀನು ಸಿಕ್ಕಿತ್ತು ಅಂತ ಹೇಳಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆದಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.